ಹಲೋ ಫ್ರೆಂಡ್ಸ್, ಎಲ್ಲರಿಗೂ THE MEDIA ಚಾನಲ್ಗೆ ಸ್ವಾಗತ. ಸ್ನೇಹಿತರ, ನಮ್ಮ ಈ ದಿನದ ಪ್ರೊಫೈಲ್ ನಾಯಕಿ ಅಶ್ವಿಕರವರ ಪ್ರೊಫೈಲ್ ಆಗಿದೆ. ಇವರು 35 ವರ್ಷದವರು, ಬೆಂಗಳೂರು ನಗರದಲ್ಲಿ ವಾಸಿಸುತ್ತಿದ್ದಾರೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಬಾಡಿಗೆ ಮನೆಯಲ್ಲಿ ತಮ್ಮ ಮಗನ ಜೊತೆಗೆ ಜೀವನವನ್ನು ನಡೆಸುತ್ತಿದ್ದಾರೆ. ಹಾಗೆ ಪಾಸಿಟಿವ್, ಧೈರ್ಯವಂತೆ, ಸ್ವತಂತ್ರ ಮಹಿಳೆ ಎಂದು ಕೂಡ ತಿಳಿಸಲಾಗ್ತಿದೆ. ಮೊದಲ ದೃಷ್ಟಿಯಲ್ಲಿ ಸಾಮಾನ್ಯವಾಗಿ ಕಾಣಬಹುದು, ಆದರೆ ಅವರ ಕತೆ ತುಂಬ ಸ್ಪಷ್ಟ ಜೀವನ ಪಾಠದೊಂದಿಗೆ ಬದುಕುತ್ತಿದೆ. ಹಾಗೆ ಸ್ನೇಹಿತರೆ, ಈಗ ಅವರಿಗೆ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಅಶ್ವಿಕಾ ಬಯಸುವವರು ಸರಳ ಮನಸ್ಸಿನ, ಕುಟುಂಬ ಮೌಲ್ಯಗಳಿಗೆ ಮಾನ್ಯತೆಯನ್ನು ನೀಡುವ, ಹಾಗೆ ನಂಬಿಕೆ, ತಾಳ್ಮೆ ಮತ್ತು ತಮ್ಮ ಮಗನ ಬಗ್ಗೆ ಸಹಾನುಭೂತಿಯುಳ್ಳ ಗಂಡ ಬೇಕು ಎಂದು ಅನ್ವಿಕರವರು ಬಯಸುತ್ತಿದ್ದಾರೆ. ಹಾಗೆ ಆರ್ಥಿಕ ಸ್ಥಿತಿ ಎರಡನೇ ಸ್ಥಾನದಲ್ಲಿ ನಿಜವಾದ ಹೃದಯ ಹಂಚಿಕೊಳ್ಳುವ ವ್ಯಕ್ತಿ ಬೇಕು ಎಂದು ಕೂಡ ಅನ್ವಿಕರವರು ತಿಳಿಸಿಕೊಟ್ಟಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ, ನಾನು ಕಾಯುತ್ತಾ ಇರುತ್ತೇನೆ ಎಂದು ಕೂಡ ಅನ್ವಿಕರವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರ, ಯಾರಿಗಾದರೂ ಅನ್ವಿಕರವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾನು ನಿಮಗೆ 100ಗೆ 200% ಸೆಂಡ್ ಮಾಡುತ್ತೇನೆ. ಹಾಗೆ ಸ್ನೇಹಿತರೆ, ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದ್ರೆ ಅಶ್ವಿಕಾ ಮೂಲತಃ ಮೈಸೂರು ಜಿಲ್ಲೆಯವರು. ತಂದೆ ನಿವೃತ್ತ ಶಿಕ್ಷಕರು, ತಾಯಿ ಮನೆಯ ಕೆಲಸವನ್ನು ನೋಡಿಕೊಳ್ಳುತ್ತಾರೆ ಎಂದು ತಿಳಿಸಿಕೊಟ್ಟಿದ್ದಾರೆ. ಅವರು ಒಬ್ಬ ಮಗನೊಂದಿಗೆ ವಾಸಿಸುತ್ತಾ ಇದ್ದಾರೆ. ಕುಟುಂಬವು ಅವರ ಮರುಮದುವೆಯ ಪ್ರಯತ್ನಕ್ಕೆ ಬೆಂಬಲಿಸುತ್ತದೆ ಎಂದು ಕೂಡ ತಿಳಿಸಿದ್ದಾರೆ. ಹಾಗೆ ಸ್ನೇಹಿತರೆ, ಇವರ ಗುಣಗಳನ್ನು ನಾವು ನೋಡೋದಾದ್ರೆ ಅಶ್ವಿಕಾ ಶಾಂತ, ಸಹಾನುಭೂತಿಯುಳ್ಳ, ಶ್ರದ್ಧಾವಂತೆ, ಕೆಲಸದಲ್ಲಿ ಗಾಢ ಶ್ರಮವನ್ನು ಹೊಂದಿರುವ ವ್ಯಕ್ತಿ ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಸ್ನೇಹಪರತೆಯುಳ್ಳ, ಕುಟುಂಬ ಸಂಬಂಧಗಳನ್ನು ಗೌರವಿಸುವ, ಮನಸ್ಸಿಗೆ ಶಕ್ತಿ ನೀಡುವ ಗುಣಗಳು ಅವಳಲ್ಲಿ ಹೆಚ್ಚಾಗಿ ಕಾಣಬಹುದು ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡಿದ್ರೆ 3 ವರ್ಷಗಳ ಹಿಂದಿನ ಮದುವೆ ವಿಫಲವಾಯಿತು. ವಿಚ್ಛೇದನದ ನೋವು, ಮಗಳ ಜೀವನದ ಸಮಸ್ಯೆಗಳು ಮತ್ತು ಜೀವನದ ತೀವ್ರ ನೋವು ಅನುಭವಿಸಿದ್ದಾರೆ. ಆದರೆ ಶಿಲ್ಪಾ ಹಿಂದಿರುಗಿ ಮತ್ತೆ ಜೀವನವನ್ನು ಕಟ್ಟಿಕೊಳ್ಳಲು ತಯಾರಾಗಿದ್ದಾರೆ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಸ್ನೇಹಿತರೆ, ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡಿದ್ರೆ ಮದುವೆ ಎಂದರೆ ಕೇವಲ ಒಬ್ಬರೊಂದಿಗೆ ಬದುಕನ್ನು ಕಳೆಯುವಂತೆ ಅಲ್ಲ, ಪರಸ್ಪರ ಗೌರವ ಮತ್ತು ಬೆಂಬಲದಿಂದ ಜೀವನವನ್ನು ಬೆಳೆಸಿಕೊಳ್ಳೋದು. ನಾನು ಮರುಮದುವೆಗೆ ಸಿದ್ಧವಾಗಿದ್ದೇನೆ, ಹೊಸ ಬದುಕಿಗೆ ಹೊಸ ಹೃದಯಕ್ಕಾಗಿ ಎಂದು ಕೂಡ ತಿಳಿಸಿದ್ದಾರೆ. ಅಂತಿಮ ಆಹ್ವಾನ ಫ್ರೆಂಡ್ಸ್, ಯಾರು ನಿಜವಾಗಿಯೂ ಸಂಪರ್ಕಿಸುವ ಹಂಬಲವನ್ನು ಹೊಂದಿದ್ದರೆ ಬನ್ನಿ, ಅವರ ಬದುಕಿನಲ್ಲಿ ಹೊಸ ಬೆಳಕನ್ನು ಮೂಡಿಸೋಣ, ಜೀವನದ ಎರಡನೇ ಅಧ್ಯಾಯವನ್ನು ಪ್ರೀತಿ ಮತ್ತು ಗೌರವದಿಂದ ತುಂಬಿಸೋಣ ಎಂದು ಕೂಡ ನಾವು ಹೇಳುತ್ತೇವೆ. ಸ್ನೇಹಿತರೆ, ಯಾರಿಗಾದರೂ ಅಶ್ವಿಕಾರವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಧನ್ಯವಾದಗಳು.